Wish you happy birthday, Shika. Hey guys, welcome back to my new vlog, birthday vlog. Finally ಇಷ್ಟು ಈ ಥರ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ನಾವು ಅಲ್ಲಿ ಮಾವನೂರು ಮಲ್ಲಪ್ಪನ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಇವತ್ತು. ನಾನು, ನನ್ನ ಫ್ಯಾಮಿಲಿ ಆ್ಯಂಡ್ ಆಶಾ ಆಂಟಿ ಮತ್ತು ಅವರೆಲ್ಲ ಬರ್ತಿದ್ದಾರೆ. ಎಲ್ಲರೂ ಹೋಗ್ಬಿಟ್ಟು ಅಲ್ಲಿಂದ ಸ್ವಲ್ಪ ರೀಲ್ಸ್ ಮಾಡ್ಕೊಂಡು ಬರೋಣ ಅಂತ ಅಷ್ಟೇ, ಟೈಮ್ ಇದೆ ಅಂತ. ಆ್ಯಂಡ್ ಈ ಸ್ಯಾರಿನ ನನಗೆ ಕಳಿಸಿದ್ದು, ನಾನು ಓದ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಯಶಿಕನ ಡಿಸ್ಚಾರ್ಜ್ ಮಾಡುವಂಥ ವ್ಲಾಗಲ್ಲಿ. ನಮ್ಮೂರವರೇ ಅವರು. ಸೊ ಅವ್ರು ನನಗೆ ಕಳಿಸ್ಕೊಟ್ಟಂಥ ಈ ಒಂದು ಸ್ಯಾರಿ, ಅವ್ರ ಪೇಜ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಆ್ಯಂಡ್ ಅವ್ರ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ. ಹೋಗಿ ನೀವು ಆರ್ಡರ್ ಮಾಡ್ಬೋದು. ಮನೇಲೇ ಸೇಲ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಸೊ ಇವಾಗ ರೀಲ್ಸ್ ಮಾಡ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಮಾವನೂರು ಮಲ್ಲಪ್ಪನ ಬೆಟ್ಟಕ್ಕೆ ಹೋಗಬೇಕು. ಮೋಕ್ಷಿಕಾ ರೆಡಿ ಮಾಡಿ ಮಲಗಿಸಿದೆ, ಅವಳು ಎದ್ದಿದ್ದಾಳೆ. ಆ್ಯಂಡ್ ಯಶಿಕನ ಅವ್ರ ಪಪ್ಪಂಗೆ ಬಿಟ್ಟಿದ್ದೀನಿ ರೆಡಿ ಮಾಡಿ ಅಂತ. ನಾನು ಬಂದು ಫುಲ್ ಟಚಪ್ ಕೊಡ್ತೀನಿ. ಬಟ್ ಇವಾಗ ಅವಳು ಸ್ನಾನ ಮಾಡಿ ಹೇರ್ನೆಲ್ಲ ಡ್ರೈ ಮಾಡ್ಕೋತಿದ್ದಾಳೆ. ನಮ್ಮ ಬಾಂಡ್ಲಿ ಇವತ್ತು ನನಗೆ ಫೋಟೋ ತಗೊಡುತ್ತೆ. ಟೈರ್ಡಾಗಿ ಹೋಗಿದ್ದಾನೆ ಟ್ರಿಪ್ ಹೋಗಿ ಬಂದು.
ಆ ಕಡೆ ನೋಡ್ತೈತೆ.
ಇದು ನಮ್ಮ ಟೀಮ್ ಇದು. ಇದು ಅಪ್ಪು ಟೀಮ್. ಅಪ್ಪು ಅಂತ ಇದು ನಮ್ಮ ಟೀಮ್ ಇದು. ಇದು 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 ಇದು. ಏಯ್, ಯಾಕೋ ಇವು ರೀಲ್ಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾಯ್ತು. ಇವಾಗ ಹೊರಡ್ತಾ ಇದೀವಿ ಎರಡು ಫ್ಯಾಮಿಲಿನೂ. ಇದು ಯಾರು ರೆಡಿ ಮಾಡಿದ್ದು, ಪಪ್ಪನಾ?
ಇಲ್ಲ.
ನಾವು ಬರೋ ಅಷ್ಟ್ರಲ್ಲಿ ಹಿಂಗೆ ರೆಡಿ ಮಾಡಿ. ಬಾಯ್ಲಿ ಚಿಕ್ಕ, ಬಾಯ್ಲಿ ಈಗ ಈಗ.
ಚೆನ್ನಾಗಿ ರೆಡಿ ಮಾಡಿದ್ವಾ?
ಏ, ಬೇಡ ಅಲ್ಲ ಕಣ್ರಿ, ಮದ್ವೆನೇ ಆಗ್ಬೇಡ ಅಂತ ಅವ್ರು ಇವನ್ಗಂದ್ರೆ ಇವನ್ ಯಶಿಕನ್ ಆಯ್ತೀನಿ ಅಂತ ಬೇಡ ಅದು. ಮೋಕ್ಷಿಕನಾಗೋ ಹೈ ಇವಳ್ ನಾಗು ಬಾಲ್ಕನಿ ತೆಗೆದು ಐನ್ ಎಸಿತಿರ್ತಾಳೆ. ಯಾರು ರೆಡಿ ಮಾಡಿದ್ದ? ಚೆನ್ನಾಗಿ ರೆಡಿ ಮಾಡಿದ್ದ ಶಿಖ. ಹಾ, I love you too, thank you. ನಿಂತ್ಕೋ, ಪೋಸ್ ಕೊಡೊಂದು.
ಅಕ್ಕ. ಮುಂದ್ಗಡೆ ನಾನು ಕುತ್ಕೊತೀನಿ.
ಮುಂದೆ ನೀನ್ ಕುತ್ಕೊಬಿಟ್ರೆ ಪಾಪ ಇತ್ಕೋತಿಯಾ?
ನಾನು ಅಪ್ಪು ಕುತ್ಕೊತೀನಿ.
ಊರಿಗೆ ಅಣ್ಣ ಹೋಗೋರೆ ಹೋಗೋರೆ ಟೂರಿಗೆ. ಭೂಮಿ ಮೇಲೆ ನಾನಿಲ್ಲ, ಮನಸ್ಸು ಕೈಗೆ ಸಿಕ್ಕಿಲ್ಲ. ನೋಡ್ತಾಳವಳು ನನ್ನೇ ಕಾಡ್ತಾ, ನೋಡ್ತಾಳವಳು ನನ್ನೇ ಕಾಡ್ತಾಳವಳು. ಜಾಣ ಅಂತೀನ ಎತ್ತು ಗಾಡಿನ. ಏನ್ರಿ, ಲೈಟ್ ಹೊಡ್ಕೊಂಡಿದ್ದೀರಾ? ಶಿಖಾ, welcome. Fan ನಿನಗೋಸ್ಕರ ಮಗಳೇ, ನಿಂಗೆ ಫ್ಯಾನ್ ಅಂದ್ರೆ ಇಷ್ಟ ತಾನೇ? ಹಾಂ, ಓಕೆ ಮಾ, ನಡಿ. ಒಂದ್ಸಲಿ ತಿರ್ಗು, ಈ ಥರ ಫುಲ್ ತಿರ್ಗು. ಏ.
ನಿಧಾನೇಶಿ ಬಿದ್ದೋಗ್ಬಿಡ್ತೀಯಾ?
ಅಕ್ಕ, ಫ್ಯಾನ್ ಮಳೆ ಐತೆ ಇದು. ಅಕ್ಕ ಅಕ್ಕ, ಕಿವಿ ಮ್ಯೂಟ್ ಆಗೈತೆ.
ಮ್ಯೂಟ್ ಆಗೈತೆ, ಅನ್ಮ್ಯೂಟ್ ಮಾಡ್ಕೊ.
ಇವಾಗ ಕಾಣ ಕೇಳಿಸ್ತೈತೆ ಇಲ್ಲ.
ನೈಸ್ ನೈಸ್ ವ್ಯೂ ಅಲ್ಲ ಆಂಟಿ?
ಏನು ಉದ್ದೇಶ
ಚೆನ್ನಾಗಿದ್ಯಾ ರೀ? ಹಾ, ಖುಷಿ ಆಯ್ತಾ? ಏನದು ಮೋಚಿದಾ? Okay, happy birthday.
ಅಮ್ಮ ನೋಡಕ್ಕ.
ಅಕ್ಕ ಅಂತಾಳೆ, ಅಮ್ಮ ಅಂತಾಳೆ.
ಅಮ್ಮ ನೋಡು. ಅಪ್ಪೋ.
ಸರಿ ಆಯ್ತು, ನನಗೆ ವಿಶ್ ಮಾಡ್ತೀನಿ, ಕೈ ಕೊಡು, ಆ ಕೈ ಕೊಡು. Wish you happy birthday Shikha. ಹಾ ಏಶಿ ಮೋಕ್ಷಿದು. ಅಯ್ಯೋ ನಿಧಾನಮ್ಮ.
ಅಮ್ಮ ಫ್ಯಾನ್.
ಹಾಂ,
ಅಂತ ತಗೊಳ್ಳಿ ಇಲ್ಲಿ ಎತ್ಕೊ, ಖುಷಿ ಆಗುತ್ತೆ.
ಅವಳಿಗೆ ಖುಷಿ ಆಗೈತೆ ನೋಡಿ.
ಏ ಏ ಏ ಏ ಏ ಮುಗ್ಸು.
ಮತ್ತೆ ಇಷ್ಟು ಚೆನ್ನಾಗಿ ಖುಷಿ ಪಡ್ತಾಳೆ ನನ್ನ ಮಗಳು ಬರ್ಡೇ ದಿನ. ಇಲ್ಲಿ ಕರ್ಕೊಂಡು ಬರೋಣ, ಖುಷಿಯಾಗಿಡೋಣ ಅನ್ನೋದು ಏನೂ ಇಲ್ಲ.
ಅದು ನೋಡೋಣ.
ನಮ್ಮನ್ನಾದ್ರೂ ಕರ್ಕೊಂಡು ಖುಷಿಯಾಗಿಡಲ್ಲ, ಮಗ್ಳನ್ನಾದ್ರೂ ಕರ್ಕೊಂಡ್ ಬರ್ಬಾರ್ದ?
ಅಲ್ಲಲ್ಲಲ್ಲ ಏಸಿ ಬಾರ್ಲಲ್ಲ ಇಲ್ಲಿ ಪಾವ.
ಚೆನ್ನಾಗಿದ್ದಾರೆ. ಮಾವನೂರು ಮಲ್ಲಪ್ಪನ ಬೆಟ್ಟ. ನೀನು ನೋಡ್ದಮ್ಮ? ಓಹೋ, ನಮ್ಮನೆಯವ್ರಿಗೆ ತಲೆ ಸುತ್ತುತ್ತಾ ಇದೆ. ಎಷ್ಟು ತಿಂಗಳು?
ಲೈ ರಿಯಲಿ ಈಗ ಒಂದೇ ಸರಿ ನಂಗೆ ಚಕ್ಕರ್ ಆಯಿತು.
ಅದು ನೀವು ಒಂದೇ ಸಲ ಆ ಕಡೆ ಈ ಕಡೆ ಹಂಗೆ ಹಿಂಗೆ ಆಡ್ತಿದ್ರಲ್ಲ, ಅದಕ್ಕೆ
ನೀಟಾಗಿ ಸ್ವಲ್ಪ ಹೇಳ್ತು.
ಸ್ಟ್ರಾಂಗ್ ಆಗಿ. ಇಲ್ಲದು
ಹುಷಾರು ಕಣಪ್ಪದು. ಏಸಿ
ಯಶು ಎಷ್ಟು ನೀಟಾಗಿ ದೇವ್ರು ಮಾಡ್ತಾ ಇದ್ದಾಳೆ ನೋಡಿ ಯಶಿಕಾ ಅವಳ ಬರ್ಡೇಲಿ. Welcome. ಚೆನ್ನಾಗಿದ್ಯಾ? ನಾನು ಒಳ್ಳೆ ಪ್ಲೇಸ್ ತೋರಿಸಿದ್ದೀನಿ, ನಮ್ಮ ಮನೆಗೆ ಹತ್ರ ಆಗೋ ಅಂತ, ಹತ್ರ ಆಗೋ ಥರ.
ಎಷ್ಟು ಗಂಟೆ ಹೊಡೆಯೋದು ಎತ್ಕೊಳಕ್ಕಾಗಲ್ಲ ನಿಮಗೆ.
ತುಂಬ ಸಲ ಬಂದಿದ್ದೀವಿ ಇಲ್ಲಿಗೆ, ಇದೇನು ಫಸ್ಟ್ ಟೈಮ್ ಅಂತ ಏನಿಲ್ಲ. ಕಾಲೇಜ್ ಡೇಸಲ್ಲೂ ಅಷ್ಟೇ ರೀ, ನಾವು ಕಾಲೇಜ್ ಡೇಸಲ್ಲಿದ್ದಾಗ ಬಂಕ್ ಮಾಡಿ ಬಂಕ್ ಮಾಡಿ ನಮ್ಮ ಸೀನಿಯರ್ಸು ನಾವೆಲ್ಲ ಇಲ್ಲಿಗೆ ಬರ್ತಿದ್ವಿ.
ಎಲ್ಲ ಕುಂಬ್ಳ.
ನಾನು, ಸೂರ್ಯ, ರಕ್ಷಿತಾ ಅಕ್ಕ, ಪ್ರೇಮಕ್ಕ ಅಂತೆಲ್ಲ ನಮ್ಮ ಸೀನಿಯರ್ಸ್ ಇದ್ದರು. ಅವ್ರ ಜೊತೆ ನಾವು ಬಂಕ್ ಮಾಡಿಬಿಟ್ಟು ಬರ್ತಿದ್ವಿ ಇಲ್ಲಿಗೆ. ಚೆನ್ನಾಗಿತ್ತು. ಈ ಒಳನರಸೀಪುರಕ್ಕೆ ಹತ್ರ ಆಗ್ತಿತ್ತಲ್ವ ನಮಗೆ ಕಾಲೇಜಿಗೆ ಎಲ್ಲ. ಸೊ ಹಾಸ್ಟೆಲ್ ಇದ್ವಿದ್ದು ನಾವು, ಬಂಕ್ ಮಾಡಿ ಬಂಕ್ ಮಾಡಿ ಸುತ್ತಿದ್ವಿ. ಅದಕ್ಕೆ ಬೇಗ ಮದುವೆ ಮಾಡಿಬಿಟ್ರು, ಯಾಕೋ ಸರಿ ಇಲ್ಲ ಅಂತ.
ಹ್ಞೂ.
ಚೆನ್ನಾಗಿದೆ, ಏನೋ ಒಂಥರ ಫುಲ್ ಪಾಸಿಟಿವ್ ವೈಬ್ ಅಲ್ವಾ ಇಶಿಕಾ?
ಒಳ್ಳೆ ವಿಷಯಕ್ಕ.
ನಿನ್ಗಾಗಿ ಹೇಳುವೆ ಕಥೆ ನೂರನು, ನಾನಿಂದು ನಗಿಸುವೆ ನಿನ್ನನು.
ഇരുಳಲ್ಲಿ ಕಾಣುವೆ ಕಿರುನಗೆಯನು, ಕಣ್ಣಲ್ಲಿ ಹುಚ್ಚೆದ್ದ ಹೊಂಗನಸನು.
ಜೊತೆಯಾಗಿ ನಡೆವೆ ನಾ ಮಳೆಯಲು, ಬಿಡದಂತೆ ಹಿಡಿವೆ ಈ ಕೈಯನು.
ಗೆಳೆಯ ಜೊತೆಗೆ ಹಾರಿ ಬರುವೆ, ಬಾನ ಎಲ್ಲೇ ದಾಟಿ ನಲಿವೆ. ನಗುವ ನಯನ ಮಧುರ.
Come on, come on, come on, come on. Brindu. <laughs> ಯಾವ ಎಕ್ಸ್ಪ್ರೆಷನ್ ಇದು?
ಅಲ್ಲಿಂದ ಹುಮ್ಮಸ್ಸು ಬಂದ್ಬಿಟ್ಟ.
ಬನ್ನಿ ಹೋಗೋಣ. ನಮ್ಮ ಏಶಿಕಂಗೆ ತುಂಬಾ ಇಷ್ಟ ಫ್ಯಾನ್ ಅಂದ್ರೆ, ಅದಕ್ಕೆ ಫ್ಯಾನ್ ಹತ್ರಕ್ಕೆ ಬಂದ್ಬಿಟ್ವಿ. ವಾ, ಚೆನ್ನಾಗಿದ್ಯಾ? ಸೌಂಡ್ ನೋಡಿ ಹೆಂಗ್ ಕೇಳಿಸುತ್ತೆ.
ಹೆಸರು ಬರ್ದಿವ ನಾವು ಎಲ್ಲರೂ.
ನೋಡಿ, ಯಾರೋ ನಿಮ್ಮ ಹಳೆ ಡವ್ ಇರ್ಬೇಕು. ಅಪ್ಪು, ನಿಮ್ಮ ಹುಡುಗಿ ಹೆಸರು ಬರ್ಬಿಟ್ಟು ಕಣಪ್ಪ. ಅಕ್ಕ, ನಾನೇ ಹುಡುಗಿ ಕಣಕ್ಕ, ನನಗೆ ಹೆಸರು ಹುಡುಗಿ. Coming, coming, coming. ಚೆನ್ನಾಗಿದೆ, ಬಾ ಹೋಗೋಣ. ಸಾಕ ಶಿಖಾ? ಸಾಕಮ್ಮ, ಇನ್ನೆಲ್ಗೋಗ್ತೀಯ? ಸಾಕು ಇಷ್ಟೇ. ಬಂದ್ರು ಬಗ್ನ ಪ್ರೇಮಿಗಳು ಯಾರೋ ಮನೇಲಿ ಗಿನೇಲಿ ನೋಡೋರು. ಏ, ನನ್ನ ಹೆಸ್ರು ಯಾರು ಬರ್ದಿಲ್ವಾ ಆಂಟಿ? ನನ್ನ ಹೆಸ್ರು ಯಾರು ಬರ್ದಿಲ್ವಾ? ಛೇ, ಯಾರು ನನ್ನನ್ನು ಲವ್ವೇ ಮಾಡಲ್ಲಪ್ಪ, ಮಾಡೋರು ಬರೆಯಲ್ಲ. ಬನ್ರು ಯಶಿಕಾ, ಬಾ, ಸಾಕು ಹೋಗೋಣ ಬಾ. ಓಯ್, ಬಾಯಿ ಸಿಕ್ತು ಬಾ. ಹಾ.
ಇಲ್ಲ. ಗಿಡ್ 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 ಈಗ.
ಯಶಿಕುಂ ಬರ್ಡೇ ಗಿಫ್ಟ್.
ತೆಗ್ದಾಕ್ತೀನಿ. ಎಲ್ಲ ಕ್ಲೀನ್ ಮಾಡಿದ್ದೆ.
ತಡಿ, ಆಟ ಆಡಿಸ್ತಾರ ಒಂದ್ ಇವತ್ತು. ಯಶಿಕ, ನಿಂಗೆ ಗಿಫ್ಟ್ ತಾತ ಕೊಟ್ರದು.
ಲಕ್ಷ್ಮಿನೇ ಬಂದ್ಬಿಟ್ಟಾಳೆ.
ಸುಮ್ನಿರವ ನೀನು.
ಯಾಕೆ ಹಂಗ್ ಆಡ್ತಾ ಇದೀರಾ?
ಅವರು ಆ ವಿಡಿಯೋದಲ್ಲಿ.
ನಮ್ಮ ಅವ್ವನ್ ಕೈಗೆ ಒಂದ್ಸರಿ ಕೊಡಿ, ಅದಕ್ಕೆ ಹಂಗೆ ಆಡ್ತೈತಿ.
ಆಟಾಡ್ಸಿ ಆಮೇಲೆ
ನಮ್ಮ ಅಪ್ಪಾಜಿನೂ ಹಿಂಗೆ ಆ ಬಿಡ್ಕೊಂಡ್ಬಿಟ್ಟು ನಮ್ಮ ಮನೆ ಮುಂದೆ ಆಟ ಆಡ್ಸೋದು. ಹಂಗೆ ಬಿಟ್ಬಿಡಿ, ಗದ್ದೆ ಹೊಡಿ ಕತೆ ಹೊಡಿಬಿಡಿ.
ಕೇಕ್ ಎಲ್ಲಿ ಕಟ್ ಮಾಡ್ಯಾರ?
ಎಲ್ಲ ಖಾಲಿ ಅನ್ನ, ಬರೀ ಸೌತೆಕಾಯಿ, ಈರುಳ್ಳಿ.
ಬರ್ಬೇಕಲ್ಲ.
ನೋಡಿ, ಬಾ ಅಂತ.
ಉಳುಂದಾಗಬೇಕಲ್ಲ.
ಹೊಡಿ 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 ಹೊಡಿ.
ಹಂಗ್ ಹೇಳ್ಕೊಳ್ಳೋ.
ಏ ಬೇಡ, ಕೆಳಗಡೆ ಹೇಳ್ಕೊಂಡು ಕರೆಕ್ಟಾಗಿ. ಹಾಂ, ಬಿಡು, ಸಾಕು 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 ಸಾಕು. ನಡಿ ಶಿಖಾ, ಮೇಲೆ ಮೇಲೆ ನಡಿ. ಇರಿ ಇರಿ ಇರಿ, ಬಿಡು ಬಿಡು. ಪೋಸ್ ಕೊಡು.
ಹಿಂಗೆ.
ಪೋಸ್. ಯೇ, happy birthday Yashika. Thank you.
Happy birthday to you. Happy birthday to you, Yashika. Happy birthday.
ಸಾಕೊಡ, ಸಾಕ್ಬಿಡ.
ಇಲ್ಲಿ ಇಟ್ಕೊಂಡು ಇಲ್ಲಿ ಇಟ್ಕೊಂತ ಅವಳು ಜಂಪ್ ಮಾಡ್ತಾಳಲ್ಲ.
Happy birthday to you.
Happy
ಸಾಕ್ಬಿಡಿ uncle, uncle ಸಾಕ್ಬಿಡಿ.
Cake ಬೇಕು, ಕೇಕ್ ಬೇಕು. ಹಿಂಗೆ ಹೊಡಿಯೋದು, ವಿಡಿಯೋ ಕೇಕ್ ಈಗ.
Happy birthday Yashika. Thank you.
ನಾನು ಹೋಯ್ತು, ಬಂದದ್ದು ಲೇಟಾ.
Thank you ಅಜ್ಜಿ.
ಯಾರು
Thank you ಅಜ್ಜಿ ಅಂತ ಹೇಳು.
ನಾನು ಹೇಳ್ದೆ ಹ್ಯಾಪಿ ಬರ್ತ್ಡೇ.
ಇವಾಗ ಹೇಳಿ. Thank you ಪಿತಾಜಿ ಏನು. ಅಂಕಲ್ ಬನ್ನಿ. ಬನ್ನಿ ಅಂಕಲ್.
ಹೋಗಿ ಹೋಗಿ.
Thank you ಪಿತಾಜಿ.
ಸರಿ, ನಾನು
<laughs>
ಫಸ್ಟು.
Thank you ತಾತ ಅಂತ ಹೇಳು.
ಅಯ್ಯೋ, ನೀವೇ ತಿಂತಿದ್ರೆ ಕೇಕ್ ಅಂತವಳು. ಅವಳು ಪಡ್ಕ ಕಿತ್ಕೊತಾಳೆ. ಮಕ್ಷು.
ಹ್ಯಾಪಿ ಬರ್ಡೇ ಅಂತ ಹೇಳು.
ಅಚ್ಚಿ ಕಳ್ಳ ಗುಮ್ಮಣ್ಣ.
Thank you.
ಎಲ್ಲಿ ಇಟ್ಟಿದ್ದು?
Thank you ಅನ್ನು.
ಮಕ್ಷು.
ಬೇಡ.
ಮಕ್ಷು.
ಸಾಕು, ಬರೀಬೇಡ. ಹಾ, ಆಯ್ತು ಆಯ್ತು, ಮುಗೀತು.
ಸೀರೆ ಎಡಿಟ್ ಮಾಡ್ಬಿಡು ಅಮ್ಮಂಗೆ.
ನಮ್ಮ ಅಮ್ಮನ ಕಡೆ ಸೀರೆ ಕಡೆ ಬರ್ತಾರಬೇಕು. ಹ್ಯಾಪಿ ಬರ್ಡೇ ಶಿಖಾ ಅಂತ ಹೇಳಂಟಿ, ಹೇಳು. ಏ ಹೇಳಂಟಿ, ಹೇಳು. Thank you ಅಮ್ಮ.
ಕಡೆ.
ಇಲ್ಲ ಅಜ್ಜಿ ತಿನ್ಸವ.
ಒಂಚೂರು. ಯಶು, ಹ್ಯಾಪಿ ಬರ್ತ್ಡೇ.
Thank you ಅಜ್ಜಿ.
ನಂಗೆ ಕೊಡಕ್ಕವಾ?
ಮನೇಲಿ ನಿಂತ್ಕೊಂಡು ಕೊಡಕ್ಲ.
ಎಲ್ಲಿ ಮನೆ ಆದ್ರೂ ಕಾಣ್ತೀರ ಮಮ್ಮ.
ನಾನು ತಿನ್ಸಕ್ಕೆ.
ಅಜ್ಜಿ ತಿನ್ಸು. ಹ್ಯಾಪಿ ಬರ್ಡೇ ಅಂತ ಹೇಳು. ನನ್ ಬೋರ್ಡ್ ಎಲ್ಲ ಹಂಗೆ ಮಾಡ್ದೆ, ಏನ್ ಹೇಳ್ಬೇಕ ಅಂತ.
ಏನ್ ಹೇಳ್ಬೇಕು ಅಂತಾನೆ?
ಏನೇ ಹೇಳ್ಬೇಕಲ್ಲ ಹೇಳು ಅಂದ್ರೆ, ಈ ಏನಿಲ್ಲ ಬಿಡಕ ಅಂತ.
ಆ ಚಿನ್ನಿಗೆ ಮರ್ಯಾದೆ ಇದು ಬೊಂಬೆ ಅವಳ ಮಕ್ಕ ಈ ಕಡೆ ಕಿಡಿಲ್ಲ ಒಂಚೂರ.
ಬುಡಿ ಏನಾಕಲ್ಲ.
ಅವಳದು ಮರ್ಯಾದೆ.
ನೀರ್ ಬೇಕಾ?
ಫೋಟೋ ಅಲ್ಲ, ವಿಡಿಯೋ.
ಸರಿ ಆಯ್ತು.
ಅವನೊಬ್ನೇ ಕಷ್ಟ ಕೊಟ್ಟದ್ದು.
ಅಲ್ಲಿ ಮಾಮ ತಿನ್ಸು. Thank you ಮಾಮ ಅಂತ ಹೇಳು.
ಫೋಟೋ ಅಲ್ಲ, ವಿಡಿಯೋ ಬಿಡಿ, ತಲೆ ಕಟ್ಸ್ಕೊಬಿಡಿ. ಗಿಫ್ಟ್ ಕೊಡೋಣ ಅದ.
Thank you ಹೇಳು.
ಅವಳು ಬಜ್ಜೆ ನೋಡು, ಅವಳು ಗೊತ್ತು ಮುಟ್ಟಬಾರ್ದು ಅಂತ. ಇಲ್ಲ.
ಹೇಳು.
ಏ, ಕೊಡ್ಬೇಡ ಅವನಿಗೆ.
ಬೇಡ ಮುದ್ದೆ ಬೇಡ, ಮುದ್ದೆ ಬೇಕಾ ನಿನಗೆ? ನಿನಗೆ ಮನೆಗೆ ಹೋಗಿ ಮುದ್ದೆ ಕೊಡ್ತೀನಿ.
ಮನೆಗೆ ಗಿಫ್ಟ್ ಕೊಡ್ತೀನಿ ನಿಂಗೆ.
ನಿನ್ ಮುದ್ದೆ ಕೊಡ್ತೀನಿ.
ನಾನು ಕೊಡ್ತೀನಿ ಬಾ ಮನೆಗೆ.
ಇದಕ್ಕಿಂತ ಗಿಫ್ಟ್ ಬೇಕಾ?
ವಿಡಿಯೋ ಮಾಡೋಣ, ನೀಟಾಗಿ ಮಾಡುವ.
Thank you ಮಾಮ ಅಂತ ಹೇಳು.
ಓಪನ್ ಮಾಡಿ ಸಿಗ.
ಪಿಚಾಚಿ ಮಾಮ ಬಿಡು.
ಒಬ್ಬ.
ವಾವ್.
ಏ ಫೋಟೋ.
ಕಾಣಿಸ್ತಾನೆ ಇಲ್ಲ ಕಣೋ, ಮೇಕಿತ್ತು.
ಹಿಂಗ್ ಹಿಡ್ಕೊ ಹಿಂಗೆ.
ಹಂಗೆ.
Thank you ಮಮ್ಮ ಅಂತ ಹೇಳು. Thank you so much. I love you. ಮುಂದಿನ ವರ್ಷ ದೊಡ್ಡ ಕೊಡು ಆಯ್ತಾ?
ಮುಂದಿನ ವರ್ಷ ದೊಡ್ಡದು ಕೊಡು.
ನೋಡು, ದೊಡ್ಡದು.
ತುಂಬಾ ಇಷ್ಟ ಆಯ್ತು.
ಬಟ್ಟೆ ಮುಖ.
ಹತ್ರ ಏ, ಹತ್ರ ಬಾ, ಹತ್ರ ಬಾ.
ಒಂದ್ ಮುತ್ತಾಗ.
ಏನೋ ಮುಟ್ಟು.
ಒಂದ್ ಮುತ್ತಾಗ.
ಏಯ್, ಕಿಸ್ ಕೊಡಲ್ಲ.
ಚೆನ್ನಾಗೈತಾ?
ಕಿಸ್ ಕೊಡು, ಕಿಸ್.
ಮುತ್ತು ಕೊಡು.
ಕೊಡು, ಕಿಸ್ ಕೊಡು.
ಹಾ, ಹೇಳು ಮಾಮಗೆ thanks ಹೇಳು. Thank you ಮಮ್ಮ, ತುಂಬಾ ಇಷ್ಟ ಆಯ್ತು ಅಂತ ಹೇಳು.
ಮದುವೆ ಇದೆಯಾ? ಮದುವೆ ಇದೆಯಾ ಅವನ್ನ?
ಮದ್ವೆ ಆಯ್ತಾ ಮಾಮನ?
ಯಾರಪ್ಪ ಕಥೆಯ?
ಅಕ್ಕನ ಮಗಳಲ್ವಾ?
ಇಷ್ಟ ಆಯ್ತಾ?
ಒಂದು.
ಸ್ಪೂನ್ ಕೊಡಬೇಕು.
ಇವ್ನು ಹಿಡ್ಕೊಂಡಾಗ.
ಅಲ್ಲಿ ಅಲ್ಲಿ ನೋಡು.
ಹಾ, ಓಕೆ, ಹೇಳಿ ಹ್ಯಾಪಿ ಬರ್ಡೇ ಇಷ್ಟ.
ಹ್ಯಾಪಿ ಬರ್ಡೇ ಸಿಕ್ಕ ಬಂದರು.
Thank you ತಾತ. ಜೋರಾಗಿ ಹೇಳು, thank you ತಾತ.
ಸಾಕು.
ನಿಂತ್ಕೊಳ್ಳಿ.
ಎಲ್ಲ ಆದ್ಮೇಲೆ
ಸರಿ.
ಅಲ್ಲ ಕಣ, ಕೊಡಮ್ಮ ಎಲ್ಲರೂ ಕೊಟ್ಟ.
ಆಯ್ತು, ಈ ಕಡೆ ತಡಿ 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 ತಡಿ, ನಾವು ಬನ್ನಿ ಬನ್ನಿ ಬನ್ನಿ. ಇಟ್ಲ ಎಲ್ಲ ಲೈಟ್ ಎಲ್ಲ ಆದ್ಮೇಲೆ ಲೈಟ್ ಅಂತ.
ಅಂಕಲ್ ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಕೊಡು, ಚೆನ್ನಾಗಿ.
ಬಾವಾ.
ಕ್ರೀಮಿ ಅನ್ಕೊ, ನಾನು ಗೊಂಬೆನೆ ಕ್ರೀಮ್ ಅಂತ ಮಾಡ್ಕೊಂಡಿದ್ದೆ.
ಅಲ್ಲ,
ಈ ಗೊಂಬೆ ಮಡಿಕ.
ಗೊಂಬೆ ಮಾಡ್ಕೊಳಕ್ಕೆ ಕೆಳಗಡೆ ಮಾಡು ಮೊದಲು.
ಅದು ಯಾವತ್ತದು? ಅದೇ ಮನೆಗೆ ಹೆಂಗೆ ಇರ್ತೀಯ? ಇದಿಲ್ಲವೇ?
ಬಾವಾ, ಬನ್ನಿ ಇಲ್ಲಿ.
ಕಟ್ ಮಾಡಿ, ಕಟ್ ಮಾಡಿ.
ಅಲ್ಲಿ.
ಎಲ್ಲ ನಾನು ಕೊಡೋದು ಕೊಡ್ತೀನಿ.
ಅಂಕಲ್ ಸೈಡು, ಅಂಕಲ್ ಎಸಿ ಬಡಿಯವ.
ಅಪ್ಪು ತಗೋ ಈ ಕಡೆ. ಒಂದು ಸ್ಪೂನ್ ಹಾಕು, ಹಂಗೆ ತಿನ್ಸು.
ಬೇಕು ದೊಡ್ಡದು.
ಇಲ್ಲ.
ಹಾಂ, ನೀನು ಅದ್ರಲ್ಲಿ ಇರಕ್ಕೆ ನಾನು ಕಳ್ಸಾಕ್ತೀನಿ ನೋಡಿ ಈಗ.
ನಾನು ಏನ್ ಮಾಡೋಣ ಮತ್ತೀಗ? ದೊಡ್ಡ ಪ್ಲೇಟ್ ಎಲ್ಲ ಐತೆ.
ಕವರ್ ಹಾಕು.
ಏನು ಬಂದಿಲ್ಲ.
ತಿಂತ ಇದ್ದೀನಿ.
ಸೈಡು ಈ ಕಡೆ ಬಂದು ತಿನ್ಬೋದು. ಸ್ಪೂನ್ ಕೊಡ ನನ್ಗೆ ಸ್ಪೂನ್. ಎಲ್ಲೈತೆ ಮುಂದೆ ಐತೆ?
ಈ ಕಡೆ ಈ ಕಡೆ
ಇದು ಬಿದೋಯ್ತೈತೆ ಹಿಂದಕ್ಕೆ.
ನನ್ನ ಮಾತು ಕೇಳು.
ಲೇ ಹುಡುಗಿ, ಬಿದೋದು ಹುಡುಗಿ.
ಏನೋ ಆಯ್ಕೋತಾ ಇರ್ತೇವೆ. ಬರ್ಡೇ ಎಲ್ಲ ಆಯ್ತಲ್ಲ, ಏನ್ ಆಯ್ಕೋತಿದ್ಯಾ ಯಶಿಕಾ?
ಅದು ಕೇಕ್ ತಿಂತ.
ಯಶಿಕಾ, ಏನ್ ಆಯ್ಕೋತಾ ಇದೀಯಾ? ಹಾ.
ಇನ್ನ ಕೆಳಗೆ.
ಯಾರಿಗೆ ಅಲ್ವಾ?
ನಂಗೆ ಈಗಲೇ ಬೇಡ.
ಅಲ್ಲಿರೋ ಆಯ್ಕೋತಾಳೆ,
ಸಾಕು.
ಕ್ಲೀನ್ ಮಾಡ್ತಾಳೆ ಪಾಪ ಅವಳು ಇದನ್ನ ಕೆಫೆನ.
ಸಾಕು ಸಾಕು ಸಾಕು. ಹ್ಮ್.
ಅದು ಅಂಕಲ್ಗೆ ಗಂಟು.
ಬಿಲ್ಡಿಂಗ್ ಹಾಕಿದ್ರೆ ಅಲ್ಲಿ ಬಾಚ್ಕೊಬೋದಾಯ್ತು.
ಸಾಕಾಗೋಯ್ತಾ?
ಇದೇ ಮಾಡಕ್ ಗೊತ್ತಾ?
ಹಾ,
ನೀನ್ ತಿಂತೀನಿ ಕೇಕ.
ಯಾರು ನನ್ಗೆ ಹೇಳ್ತಾನೆಲ್ಲ ತಿನ್ನು ಅಂತ.
ನಾನೇ ಹೇಳ್ತೀನಿ.
ಆಯ್ತು ಆಂಟಿ, ಬರ್ಡೆ ಅಂಕಲ್ ಎಲ್ಲ ಯಾಕೆ?
ಬರ್ಲಿಲ್ಲ.
ಯಾಕಂದ್ರೆ ಸುಮ್ಮನೆ ಕಸ್ಕೊಂಡು ಬಂದು ಅವನಿಗೆ ಕಟ್ ಮಾಡೋದು.
ನಂಗೆ
ನಮ್ಮ ಮೋಕ್ಷಿ ಪಾಚಿ, ಓ ಪಾಚಿ.
ಬಡ್ಕೊಳ್ದಂಗೆ ಸುಮ್ಮನೆ ಮನೆಗೆ ಮನೆಗಳು.
ಸಾಕ್ ಬಿಡಪ್ಪ. ನಾನೇ ತೆಲುಗಲ್ಲಿ ಹೇಳ್ತಾ ಇದ್ದೀನ?
ಬಿಡು ಬಿಡು ಬಿಡು, ಸುಮ್ಮನೆ.
ಪೀಸ್ ಪೀಸ್ ಮಾಡೇನೆ ಹಾಕೊಂಡ್ಬಿಟ್ರೆ ಮುಗೀತು.
ಬೇಕಾ? ಹಿಡ್ಕೊ, ತಗೋ. ನಿಮ್ಗೆ ಯಾರು ಬೇಕಾ? ನೀವು ಕೆಳಗೂ ಕಟ್ ಮಾಡ್ಬೇಡಿ, ನಾ ಮೇಲೇ ಕಟ್ ಮಾಡ್ಕೊಳ್ಳಿ.
ಇಲ್ಲ ಆಂಟಿ, ಟೈಮ್ ಆಗುತ್ತೆ.
ಯಾರ್ದು ಬರ್ಡೇ?
ಅಯ್ಯೋ, ಸ್ಪೂನ್ ಬೇಡ ಬಿಡಪ್ಪ, ಸ್ಪೂನ್ ಎಸ್ಬಿಡು.
ಯಾರ್ದು ಬರ್ಡೇ?
ಏ Chicken bird.
ಯಾರ್ದು birthday? Happy birthday.
Thank you ಅಣ್ಣ ಹೇಳು. ಅಷ್ಟೊಂದು ನಾಚ್ಕೊಬಿಟ್ರೆ ಇಡಿ ಇದನ್ನು ಈ ತಂಗಿಗೆ. ಖುಷಿ ಆಯ್ತಾ ಮಗ್ಳಿಗೆ ನಿನ್ ಬರ್ಡೇ ಮಾಡಿದ್ದು? Thanks ಹೇಳು ನನಗೆ. Thank you ಮಮ್ಮ ಅನ್ನೋ.
Thank you mamma.
Thank you ಮಗಳೇ, welcome.
Shiba, ನಿಂಗೆ ಗಿಫ್ಟ್ ಐತ್, ಮನೇಲಿ ಕೊಡ್ತೀನಿ.
ಮಾಮ ನಿನ್ ಗಿಫ್ಟ್ ತಂದಿದ್ದಾನಂತೆ.
ಮಾಮ.
Thank you ಮಾಮ ಅಂತ ಹೇಳು. Thanks ಹೇಳು, thank you ಅನ್ನು. Thank you ಅಜ್ಜಿ ಅಂತ ಹೇಳು.
ಶೋಭಂಟಿ ದುಡ್ಡು ಕೊಟ್ರೆ.
ಇವನ್ಗೊಂದಂತೆ ಅವಳಿಗೊಂದಂತೆ ಅರ್ದ್ಬಿಟ್ಟು ಹೇಳ್ತಾವಳೆ ಹಂಗಂತ. ಏನೇ ಶಿಖಾ, ಏನಕ್ಕೆ ಅರ್ದೆ?
ನನ್ ಕಾಲ್
ಹಾ?
ಎಲ್ಲ ಅಮ್ಮ, ಇದೊಂದು ದುಡ್ಡು ಐತಿ.
ಏನು
ಅವೇನು ಕೊಡ್ಬಲ್ಲ ನಾನು.
ದುಡ್ಡು.
ಇನ್ನೊಂದು ದುಡ್ಡು ಐತಾ? ಅದನ್ನು ಹಂಗೆ ಅರ್ಧಾಕುವೆ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದೂ ಅಷ್ಟೇ.
ಅವರು ಅಲ್ಲಿ ಹೋಗ್ಬಿಟ್ಟು ನೋಡೋಣ ಮಡ್ಗಿದ್ದೀನಿ.
ಅಯ್ಯೋ ನಿನ್ನ, ಹಿಂಗ ಅರ್ದ್ಬಿಟ್ಟು ಜಾಸ್ತಿ ದುಡ್ಡು ಅಂತ ಮಾಡ್ಕೋತೀಯಾ? ಹಾ,
ಚೂರು ಚೂರು ಮಾಡಿ.
ಅಯ್ಯೋ ಕತೆ ಹುಡುಗಿ.
ಫ್ರೆಂಡ್ಸ್, ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಂಗೆ ಅವ್ರು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿ ತಿಂಡಿ ತಿನ್ಕೊಂಡು ಹೋಗ್ಬೋದು.
ಹಾ, ಬೋಳ್ಸ್ಕೊಂಬಂದ್ರ ಅದನ್ನು ಇದು ತಲೆ ಥರ.
ಇವಾಗ ಯಶಿಕಂಗೆ ಗಿಫ್ಟ್ ಇದೆ.
ಓಕೆ, ಗೋಡೋ ಗಿಫ್ಟ. ಈಗ ಗಿಫ್ಟ್ ಕೊಡ್ತಾನಂತೆ ಮಾಮ.
ಕಣ್ಣು ಮುಚ್ಕೊ.
ಕಣ್ಬಿಡು. ಟ್ಯಾನ್.
ನಾವು ಕೋಳಿ ಮಟ್ಟ
ವಾವ್, thanks ಹೇಳು ಮಾಮಂಗೆ.
ತೋರಿಸ್ತೀನಿ.
ಅಂತ ಹೇಳುವ.
ಈಗಲೇ ಫೋನ್ ಕೊಡಿಸ್ತಾವನೆ ಮಾತಾಡ್ಲಿ ಅಂತ. ಹಲೋ ಅನು, ಹಲೋ ನಿಶಿಕಾ, ಹಲೋ ಅನು.
ನಿಂಗೆ ನಾತಕ.
ಬಿಡು ಬಿಡು ಬಿಡು, ನೇತಕಲ್ ಬೇಡ ಬಿಡು, ಕೈಲಿ ಹಿಡ್ಕೊ.
ಮೋಕ್ಷಿಕಂಗ ತೋರಿಸ್ತೀನಿ.
ನಿಂಗೆ ಇಷ್ಟ ಆಯ್ತಾ?
ಮೋಕ್ಷಿಕ ತೋರಿಸ್ತೀನಿ.
ಯಶಿ, ಇಷ್ಟ ಆಯ್ತೇನೆ? ಇಷ್ಟ ಆಯ್ತಾ? Thanks ಹೇಳು ಮಾಮಗೆ. ಇರೋ ನಿಮಿಷ. ಮುತ್ತ ಕೊಡು, ಮುತ್ತ ಕೊಡು, ಬರ, ಮುತ್ತ ಕೊಡ್ತಾರೆ, ಮುತ್ತ ಕೊಡು, ಮುತ್ತ ಕೊಡು. ಅಯ್ಯಯ್ಯಯ್ಯ, ನೀ ಕಡ. ಅಯ್ಯಯ್ಯಯ್ಯಯ್ಯ, ನನ್ನ ಗಿಫ್ಟ್ ತೋರ್ಸು ಮೋಕ್ಷಿ ಪಾಚಿ. ಓಹೋ, thank you. ಕಾಲ್ ಮಾಡು ಬೃಂದಗೆ. ಇಲ್ಲಿವರೆಗೂ ನನ್ನ ವ್ಲಾಗ್ಸ್ ಯಾರೆಲ್ಲ ನೋಡಿದ್ರು ಅವರೆಲ್ರಿಗೂ thank you so much. ಇವತ್ತು ಫುಲ್ ಸ್ಟ್ರೆಸ್ ಆಗ್ಬಿಟ್ಟಿದೆ ನನಗೆ. ಎಲ್ಲ ಕಡೆನೂ ಒಬ್ಳೆ ಓಡಾಡಿ ಮಾಡಿದ್ದೀನಿ. ಆ್ಯಂಡ್ ಗೊತ್ತಿರಲ್ಲ, ನನ್ನ ಹಸ್ಬೆಂಡ್ ಹೊರಗಡೆ ಇರೋದ್ರಿಂದ ಚನ್ನರಾಯಪಟ್ಟಣ ಲೋಕದಲ್ಲಿ ಏನೇನಿದೆ, ಹೆಂಗೆ ಹೆಂಗೆ ಮಾಡಬೇಕು ಅದೆಲ್ಲ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಹೇಳಿದ್ಕೆ ಓಕೆ ಮಾಡು ಅಂತನಾದರೂ ಅಟ್ಲೀಸ್ಟ್ ಅದಕ್ಕಾದರೂ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಚೆನ್ನಾಗಿತ್ತು ಇವತ್ತಿನ ಬರ್ಡೇ. ಆ್ಯಂಡ್ ಎಲ್ಲರೂ ಅಲ್ಲೇ ಕೆಫೆಗೆ ಬಂದಿದ್ರು, ಅಲ್ಲೇ ಮಾಡ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ಜನ ಯಾರೆಲ್ಲ ಬಂದಿಲ್ಲ, ಅವ್ರಿಗೆಲ್ರಿಗೂ ಕೇಕ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಇವಾಗ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂದಿದೆ. ಇಲ್ಲಿವರೆಗೂ ನನ್ನ ವ್ಲಾಗ್ನ ಯಾರು ತುಂಬ ಚೆನ್ನಾಗಿ ಕಂಟಿನ್ಯೂ ಮಾಡ್ಕೊಂಡು ನೋಡಿದಿರಲ್ಲ, ಸ್ಕಿಪ್ ಮಾಡದೇ ಇದ್ದಂಗೆ, ಅವರೆಲ್ಲರಿಗೂ thank you so much. And skip ಮಾಡಿ ಬೋರ್ ಆದರೆ, ನನಗೇನು ಆ ಥರ ಎಲ್ಲ ನಾನು ಹೇಳಲ್ಲ, ಸ್ಕಿಪ್ ಮಾಡದೆ ನೋಡಿ ಅಂತ. ಸೊ ಇಲ್ಲಿವರೆಗೂ ನನ್ನ ವ್ಲಾಗ್ಸ್ನ ಯಾರೆಲ್ಲ ನೋಡ್ಕೊಂಡು ಬಂದಿದ್ದೀರಾ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಆ್ಯಂಡ್ ಇವಾಗ ಕಮೆಂಟ್ಸಲ್ಲಿ ಎಲ್ಲರೂ ವಿಶ್ ಮಾಡ್ತಾ ಇರ್ತೀರಾ ಹೇಶಿಕನ್ಗೆ, thank you so much. ಅವಳಿಗೆ 4 ಇಯರ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಇನ್ನೊಂದೇನಂದ್ರೆ, ನನ್ನ ಬರ್ಡೇಲಿ ನನಗೆ 25 ಇಯರ್ಸ್ ಅಂದರೆ ಯಾರು ನಂಬ್ತಾನೆ ಇಲ್ಲ. ಓಕೆ ಫೈನ್, ಬಟ್ ನನ್ನ ಡೇಟ್ ಆಫ್ ಬರ್ತ್ ಇರೋದು 1999. ಆದರೆ ಎಲ್ಲರೂ ಅದನ್ನೇ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಇನ್ನೂ ಅಷ್ಟೊಂದು ಚಿಕ್ಕ ಏಜಾ, ಅಷ್ಟು ಚಿಕ್ಕ ಏಜ್ಗೆ ಎರಡು ಮಕ್ಳಾಗೋಯ್ತಾ, ಆಪರೇಷನ್ ಎಲ್ಲ ಆಗೋಯ್ತಾ, ಸೆಟಲ್ಲೇ ಆಗೋಗಿದ್ದೀರಾ ಅಂತೆಲ್ಲ ಕೇಳ್ತಿದ್ದೀರಾ. ನನಗೆ ಇವಾಗ 25 ಇಯರ್ಸ್ ಅಷ್ಟೇ ಆಗಿದ್ದು, ಕಂಪ್ಲೀಟ್ ಆಗಿರೋದು. ಈಗ 26 ಇಯರ್ಸ್ ರನ್ನಿಂಗ್ ಇದೆ. ಸೊ ನನ್ನ ಮಗಳಿಗೆ 4 ಇಯರ್ ಕಂಪ್ಲೀಟ್ ಆಗಿದೆ, ಫಿಫ್ತ್ ಇಯರ್ ರನ್ನಿಂಗ್ ಇದೆ. ಎರಡನೇ ಪಾಪುಗೆ 7 ಮಂತ್ಸ್ ಕಂಪ್ಲೀಟ್ ಆಗಿದೆ, ಏಯ್ತ್ ಮಂತ್ ರನ್ನಿಂಗ್ ಇದೆ. <laughs> ಸೊ ಇಷ್ಟು ನನ್ನ ಏಜ್. ಸೊ ನನ್ನ ಫ್ಯಾಮಿಲಿ ಏಜ್ ಎಲ್ಲ ಹೇಳಿದ್ದೀನಿ. ಆ್ಯಂಡ್ ಏನೆಲ್ಲ ಕ್ಲಾರಿಫೈ ಬೇಕಿತ್ತು ಅದೆಲ್ಲ ನಾನು ಕೊಟ್ಟಿದ್ದೀನಿ. ಆ್ಯಂಡ್ ಕಮೆಂಟ್ಸಲ್ಲಿ ಇನ್ನೂ ಹೇಳ್ತಾ ಇರಿ, ನಾನು ಅದಕ್ಕೆಲ್ಲ ಕ್ಲಾರಿಫೈ ಮಾಡ್ಕೊಂಡು ಬರ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ. And thank you for watching, thank you so much.